ಹಾಯ್ ಫ್ರೆಂಡ್ಸ್, ಎಲ್ಲ ಏನು ಮಾಡ್ತಾಯಿದ್ದೀರಾ? ನಾನು ನಿಮ್ಮ RJ Venkatesh ಮಾತಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ 10 ಗಂಟೆಗೆ 10:30 ಆಗಿದೆ. 10:30ಗೆ ನಾನು ಲಾಕ್ ಶುರು ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಏನು ಕೆಲಸ ಅಂತ ಹೇಳಿದ್ರೆ ಬೇಸಾಯ ಆಗ್ತಾಯಿದ್ದೀವಿ. ಯಾವ ಬೇಸಾಯ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಆನೆ ಮಾರ್ಕ್ ಅಂತ. ಇದು ಆಲ್ಮೋಸ್ಟು ಈ ಆನೆ ಇರೋದ್ರಿಂದ ನೋಡಿ, ಇವೆರಡು ಆನೆ ಕಾಣಿಸ್ತಾ ಇದೆಯಲ್ವಾ, ಈ ಆನೆ ಎರಡು ಕಾಣಿಸೋದ್ರಿಂದ ಆನೆ ಮಾರ್ಕ್ ಅಂತ ಕರಿತೀರಿ. ಇದು ಹೆಸರು ಬಂದು 20-20-013 ಅಂತ ಇದೆ ಹೆಸರು. ನಮ್ಮ ಲೋಕಲೆಲ್ಲ ನಾವೆಲ್ಲ ಆನೆ ಮಾರ್ಕ್ ಆನೆ ಮಾರ್ಕ್ ಅಂತ ಕರಿತೀರಿ. ಇದ್ರ ಬೆಲೆ ಬಂದು 1000 ರೂಪಾಯಿ ಒಂದು ಮೂಟೆ. ಎರಡು ಮೂಟೆ ಎತ್ಕೊಂಡು ಬಂದೆ, ಒಂದು ಮೂಟೆ ಖಾಲಿ ಆಗಿದೆ, ಇನ್ನೊಂದು ಮೂಟೆ ಇದೆ, ಹಾಕ್ತಾಯಿದ್ದೀನಿ. ಹಾಗೆ ಇವತ್ತು ಇದೊಂದು ವಿಡಿಯೋ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಲಾಕ್ ಶುರು ಮಾಡಿದೆ. ಓಕೆ ಫ್ರೆಂಡ್ಸ್, ನೋಡಿ ಇವತ್ತು ಆನೆ ಮಾರ್ಕ್ ಹಾಕ್ತಾಯಿದ್ದೀರಿ. ಇದು ಏನಕ್ಕೆ ಹಾಕ್ತೀರ ಅಂತ ಹೇಳಿದ್ರೆ ತುಂಬ ಗಿಡ ಚೆನ್ನಾಗಿ ಡೆವಲಪ್ ಆಗುತ್ತೆ, ಮತ್ತು ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ, ಕಾಯಿ ಕೂಡ ಒಳ್ಳೆ ಸೈಜ್ ಬರುತ್ತೆ ತರಕಾರಿ ಅಂತಲೇ ಹೇಳ್ಬೋದು. ಅಷ್ಟೊಂದು ಒಳ್ಳೆಯದು. ಎಲ್ಲ ಕೆಮಿಕಲ್ಸು ನೋಡಿ. ಇದು ಒಂದು ಬಕೆಟಲ್ಲಿ ಹಾಕ್ಕೊಂಡಿದ್ದೀನಿ, ವೈಟ್ ಕಾಳುಗಳು ಈ ಥರ ಇದೆ, ಇದು ಬಕೆಟಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಒಂದು ಗಿಡಕ್ಕೆ ಬಂದು ಒಂದು 1/4 kg ಕೊಡ್ತೀರಿ. ಅಂದರೆ ಗಿಡ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಳೆ ಗಿಡಕ್ಕೆಲ್ಲ ಒಂದು 1/4 kg ಎಲ್ಲ ಹಾಕ್ತೀರಿ, ಒಂದು ಚೆನ್ನಾಗಿ ಡೆವಲಪ್ ಆಗಿರೋದಕ್ಕೆ. ಸಣ್ಣ ಸಸಿಗಳಿಗೆಲ್ಲ ಸುಮಾರು ಒಂದು 50 ಗ್ರಾಮು ಇಷ್ಟು ಹಾಕ್ಕೊಂತೀರಿ. ಒಂದು ಚೆನ್ನಾಗಿ ಡೆವಲಪ್ ಆಗಿದೆ ಅಂದರೆ ಗಿಡ ಒಂದು 1/4 kg ಥರ ಕೊಟ್ಕೊತೀರಿ. ಆದರೆ ಒಂದೊಂದು ಇದಕ್ಕೂ ಆಗ ಗಿಡ ಒಂದು ಇಂಪ್ರೂವ್ ಆಗೋದು, ಒಂದು ಗಿಡ ಚೆನ್ನಾಗಾಗೋದು, ಇದನ್ನ ನೋಡ್ಕೊಂಡು ನಾವು ಬೇಸಾಯ ಕೊಟ್ಕೊಂಡು ಹೋಗ್ತೀರಿ. ನೋಡಿ, ಇವತ್ತು ಆನೆ ಮಾರ್ಕ್ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇದ್ರ ಬೆಲೆ ಬಂದು 1000 ರೂಪಾಯಿ ಅಂತ ಹೇಳಿದ್ದೀನಿ. ಎರಡು ಮೂಟೆ ತಗೊಂಡು ಬಂದೆ. ನೋಡಿ, ಎಂತೆಂಥ ಟೈಮಲ್ಲೂ ಮೊನ್ನೆ ಎಲ್ಲ ನೋಡ್ದಂಗೆ ಲಾಕ್ಡೌನ್ ಆದಾಗ ಸುಮಾರು ಎಲ್ಲ ಬೆಲೆನೂ ಕಮ್ಮಿ ಆಗಿತ್ತು. ಆದರೆ ಈ ಬೇಸಾಯದ್ದು, ಈ ಔಷಧಿಗಳದ್ದು ಅಂತ ಬೆಲೆನಂತ ಕಮ್ಮಿ ಆಗಿಲ್ಲ. ತರಕಾರಿಗಳೆಲ್ಲ ಕಮ್ಮಿ ಆಗಿದೆ. ಈ ತರಕಾರಿಗಳ ಹೂಗಳು ಹಣ್ಣುಗಳೆಲ್ಲ ಎಕ್ತಾ ಇರುತ್ತೆ, ಇಳಿತಾ ಇರುತ್ತೆ. ಆದರೆ ಇದು ಮಾತ್ರ ಯಾವಾಗ ಸ್ಟ್ಯಾಂಡರ್ಡಾಗೇ ಇರುತ್ತೆ. ಯಾಕಂದರೆ ಯಾಕೆ ಮೊದಲೆಲ್ಲ ಒಂದು 10 ವರ್ಷದಿಂದ ಇದ್ರ ಬೆಲೆ ಬಂದು 320 ರೂಪಾಯಿ ಇತ್ತು. 320, 350 ಇಲ್ಲ 300 ರೂಪಾಯಿ ಅಷ್ಟೇ ಇದ್ದಿದ್ದು. ಇವತ್ತಿನ ದಿನ ಬಂದು 1000 ರೂಪಾಯಿಗೆ ಹೋಗಿದೆ ಆನೆ ಮಾರ್ಕು. ನಮ್ಮ ಒಂದು ವೀಕ್ನೆಸ್ಸು ಅವರು ಕಂಪ್ನಿಯವ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಎಷ್ಟೇ ನಾವು ಬೆಲೆ ಜಾಸ್ತಿ ಮಾಡಿದ್ರೂ ಇವ್ರು ತಗೊಳೋದು ಬಿಡಲ್ಲ ರೈತರು ಅಂತ ನಮ್ಮ ವೀಕ್ನೆಸ್ನು ಅವ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಓಕೆ, ಅವ್ರಿಗೂ ಬೇಕಾಗಿರೋದೇ ನಮಗೂ ಬೇಕಾಗಿರೋದೇ. ಇದನ್ನು ಹಾಕಿಲ್ಲ ಅಂದರೆ ನಾವು ಇಳುವರಿ ಪಡೋಕ್ಕಾಗಲ್ಲ, ನಾವು ಒಳ್ಳೆಯ ಆದಾಯ ಪಡೆಯೋಕ್ಕಾಗಲ್ಲ. ಅದು ನಾವು ಹಾಕೇ ಬೇಕು, ಎಷ್ಟೇ ದುಡ್ಡು ಕೊಟ್ಟರು ದುಡ್ಡು ಕೊಟ್ಟು ತಗೊಂಡು ಬಂದು ಹಾಕೇ ಬೇಕು. ಅದು ವೀಕ್ನೆಸ್ನ ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಹಾಗಾದರೆ ನಮ್ಮ ಬೇಸಾಯ ಯಾಕೆ ಥರ ಆಗ್ತಾಯಿದ್ದೀರಿ ಅಂತ ಇವತ್ತಿನ ನಾವು ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಚೆನ್ನಾಗಿ ಡೆವಲಪ್ ಆಗಿರೋಂಥ ಗಿಡ, ಅದಕ್ಕಾಗಿ ಒಂದು 1/4 kg ಕೊಡ್ತಾಯಿದ್ದೀರಿ. ಅಂದರೆ ಯಾವುದೇ ರೀತಿಯಾಗಿ ತೂಕ ಮಾಡಲ್ಲ ನಾವು, ಒಂದು ಅಂದಾಜು ಮೇಲೆ ಕೊಡ್ತೀರಿ. ನೋಡಿ, ಒಂದು ಇಡೀ ಇದೆ, ಈ ಕಡೆ ಒಂದು ಇಡೀ ಹಾಕ್ಕೊಬೇಕು, ಮತ್ತು ಈ ಕಡೆ ಒಂದು ಇಡೀ ಹಾಕ್ಕೊತೀರಿ. ಆಲ್ಮೋಸ್ಟ್ ಫಾಸ್ಟಾಗಿ ಹಾಕ್ತೀರಿ, ನಿಮ್ಗೆ ತೋರ್ಸ ಅಂದ್ಬಿಟ್ಟು ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಇದು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ನೀರು ಬಿಡಬೇಕು. 1 ಅವರ್ ಬಿಟ್ಟರೆ ಸಾಕು, ಕ್ಲೀನಾಗಿ ಕರ್ಕೊಳುತ್ತೆ ಬೇಸಾಯ. ಓಕೆ ಬನ್ನಿ ಫ್ರೆಂಡ್ಸ್, ನೀರು ಬಿಡೋಣ. ಓಕೆ ಫ್ರೆಂಡ್ಸ್, ನೀರು ಬಿಟ್ಟಿದ್ದಾಯಿತು. ಈಗ ಕರಗ್ತಾ ಇದೆ ಗೊಬ್ಬರ. ನೋಡಿ, ನೀರು ಬೀಳ್ತಾ ಇದೆ, ಗೊಬ್ಬರ ಕರಗ್ತಾ ಇದೆ ಲೈಟಾಗಿ. ಅದು ಒಂಥರ ಮಳೆ ಬಿದ್ದಂಗೆ ಬೀಳ್ತಾ ಇರುತ್ತೆ, ಇದು ಕರಗ್ತಾ ಇರುತ್ತೆ ನಿಧಾನಕ್ಕೆ. ಎಲ್ಲ ತುಂಬ ಚೆನ್ನಾಗಿ ಕರಗ್ತಾ ಇದ್ದಾವೆ ನೋಡಿ. ಇದು ಆಲ್ಮೋಸ್ಟು ಸ್ವಲ್ಪ ಕರಗಿದೆ, ಒಂದು 50% ಕರಗಿದೆ ಗೊಬ್ಬರ, ಇನ್ನೊಂದು 50% ಇದೆ. 1 ಅವರ್ ಬಿಟ್ಟರೆ ಸಾಕು, ಈ ಥರ ನೀರು ಕ್ಲೀನಾಗಿ ಕರಗುತ್ತೆ. ನೋಡಿ, ಸೇಮ್ ಮಳೆ ಬಿದ್ದಂಗೆ ಬೀಳೋದು. ನೋಡ್ತಾರಲ್ಲ ಫ್ರೆಂಡ್ಸ್, ಯಾವ ಥರ ಗೊಬ್ಬರ ಹಾಕೋದು, ಯಾವ ಥರ ನೀರು ಬಿಡೋದು. ಇದು 1 ಅವರ್ ಬಿಟ್ಟರೆ ಸಾಕು, ಕ್ಲೀನಾಗಿ ಕಂಪ್ಲೀಟಾಗಿ ಕರ್ಗ್ಬಿಡುತ್ತೆ. ಕರಗಿ ಗಿಡಕ್ಕೆ ಎಕ್ಕುತ್ತೆ, ಅಂದರೆ ಬೇರ್ ಮುಖಾಂತರ ಹೋಗುತ್ತೆ ಗಿಡಗಳಿಗೆ. ಈ ಬೇಸಾಯ ಬಂದು ಒರಿಜಿನಲ್ಲ ಡೂಪ್ಲಿಕೇಟ ಅಂತ ಹಿಡಿಯೋದು ತುಂಬಾ ಈಸಿ. ಇದನ್ನು ಎತ್ಕೊಂಡು ಯಾವುದೇ ರೀತಿಯಾಗಿ ನಾವು ಲ್ಯಾಬ್ಗೆ ಹೋಗಲ್ಲ, ನಾವೇ ಒಂದು ಸಿಂಪಲ್ಲಾಗಿ ಒಂದು ಲ್ಯಾಬ್ ಇರುತ್ತೆ, ನಾವೇ ಒಂದು ಕಂಡುಹಿಡಿತೀರಿ. ಅದು ಯಾವ ರೀತಿ ಅಂತ ಬನ್ನಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಟೆಸ್ಟ್ ಮಾಡೋಣ ಈ ಬೇಸಾಯ ಒರಿಜಿನಲ್ಲ ಡೂಪ್ಲಿಕೇಟಾ ಅಂತ. ಅದೇ ರೀತಿಯಾಗಿ ಒರಿಜಿನಲ್ಲ ಡೂಪ್ಲಿಕೇಟ ಅಂತ ಚೆಕ್ ಮಾಡೋದು ಬನ್ನಿ ತೋರಿಸ್ತೀನಿ. ಇಷ್ಟು ಬೇಡ, ಇಷ್ಟು ಗೊಬ್ಬರ ಇದ್ದರೆ ಸಾಕು ಕಂಡುಹಿಡಿಯೋದಕ್ಕೆ. ಓಕೆ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಡಬ್ಬಿ ತಗೊಂಡಿದ್ದೀನಿ, ಒಂದು ನೀರ್ದು. ಸ್ವಲ್ಪ ವೈಟ್ ಆಗಿದ್ರೆ ಸಾಕು, ನೀರಿದೆ ಇದರಲ್ಲಿ. ಇಷ್ಟು ಬೇಸಾಯ ಹಾಕ್ತಾಯಿದ್ದೀನಿ.
ಅಂದರೆ ಕ್ಲೀನಾಗಿ ಕರಗುತ್ತಾ, ಒರಿಜಿನಲ್ಲ ಡೂಪ್ಲಿಕೇಟಾ ಅಂತ ಇದರಲ್ಲಿ ತುಂಬಾ ಚೆನ್ನಾಗಿ ಕಂಡುಹಿಡಿಬೋದು. ಓಕೆ, ಒಂದೆರಡು ನಿಮಿಷ ಬಿಡೋಣ. ಓಕೆ ಫ್ರೆಂಡ್ಸ್, 2 ನಿಮಿಷ ಆಯಿತು. ಇದು ಕರ್ಗಿದ್ದು ಆಗಿದೆ ನೋಡಿ, ತುಂಬ ಚೆನ್ನಾಗಿ ಕರಗಿದೆ. ಅಂದರೆ ಇದು ಕರಗಿದ ಮಾತ್ರಕ್ಕೆ ಇದು ಒರಿಜಿನಲ್ ಅಂತ ನಾವು ಹೇಳೋಕ್ಕಾಗಲ್ಲ. ಇನ್ನೂ ಒರಿಜಿನಲ್ ಅಂದರೆ ಇನ್ನೂ ಒಂದು ಐಡಿಯಾ ಕೂಡ ಇದೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ನೋಡಿ, ಇದು ಒಂದು ನೀರಲ್ಲಿ ಬೇಸಾಯ ಹಾಕಿ ಒಂದು 2 ನಿಮಿಷ ಬಿಟ್ಟಾಗ ಕ್ಲೀನಾಗಿ ಕರ್ಗಿದ ಮೇಲೆ ಇದು ಎಂಥ ಬಿಸಿಯಾಗಿರೋ ನೀರಾಗಿದ್ರೂ ಸರಿಯೇ, ಇದು ಇನ್ನೊಂದು ರೀತಿ ಕಂಡುಹಿಡಿಯೋದಂದರೆ ಬಿಸಿಯಾಗಿದ್ರೂ ಕೂಡ ನೀರು ನೋಡಿ ಒಂದು ಬೆರಳಿಕ್ಕಿದ್ರೆ ಸಾಕು, ನಮ್ಗೆ ಅರ್ಥ ಆಗುತ್ತಾ. ಯಾಕಂತ ಹೇಳಿದ್ರೆ ನೋಡಿ, ಇದು ಬೇಸಾಯ ಹಾಕಿದ್ಮೇಲೆ ನೀರು ಕೋಲ್ಡ್ ಆಗಿಬಿಡುತ್ತೆ. ಸೇಮ್ ಐಸ್ ವಾಟ್ರ್ ಇದ್ದಂಗಿದೆ ನೋಡಿ. ಈ ಐಸ್ ವಾಟ್ರ್ ಇದ್ದಂಗಿದೆ ಅಂತ ಹೇಳಿದ್ರೆ ಇದು ಒರಿಜಿನಲ್ ಅಂತ ನಾವು ಈ ಥರ ಕಂಡುಹಿಡಿತೀರಿ. ನೋಡಿ, ನಾವು ಯಾವುದೇ ರೀತಿಯಾಗಿ ಲ್ಯಾಬ್ ಎತ್ಕೊಂಡೋಗಲ್ಲ ಲ್ಯಾಬ್ಗೆ, ನಾವೇ ಒಂದು ಸೈಂಟಿಸ್ಟ್ಗಳು ಅಂತಲೇ ಹೇಳ್ಬೋದು. ನೋಡಿ, ಕ್ಲೀನಾಗಿ ಕರಗಿದೆ, ಹಾಗೆ ಮುಟ್ಟಿದ್ರೆ ಐಸ್ ವಾಟ್ರ್ ಇದ್ದಂಗಿದೆ. ಓಕೆ, ಒರಿಜಿನಲ್ ಅಂತಲೇ ಹೇಳ್ಬೋದು. ನೀವು ಕೇಳ್ಬೋದು ಫ್ರೆಂಡ್ಸ್, ಏನು ಇದರಲ್ಲಿ ಡೂಪ್ಲಿಕೇಟು ಒರಿಜಿನಲ್ಲು ಇವೆಲ್ಲ ಬರುತ್ತೆ ಅಂತ. ಹೌದು, ಬಂದೇ ಬರುತ್ತೆ, ಒಂದೊಂದು ಟೈಮ್ ಬರುತ್ತೆ. ಯಾಕಂತ ಹೇಳಿದ್ರೆ ದುಡ್ಡಿನಾಸೆಗೆ ಕೆಲವರು ಒಂದು ಲೋಕಲ್ಲಾಗಿ ತರಿಸ್ಕೊತಾರೆ. ಅಂದರೆ ಅದಕ್ಕೂ ಕೂಡ ಒಂದು ಡಿಪಾರ್ಟ್ಮೆಂಟ್ ಇದೆ, ಅದರಲ್ಲಿ ಏನಾನ ಅವ್ರು ಸಿಕ್ಕಾಕೊಂಡ್ರೆ ಅಂಗಡಿಯವರು ಕಂಬಿ ಎಣಿಸ್ಬೇಕು ಮತ್ತು ದಂಡ ಕೂಡ ಕಟ್ಟಬೇಕು. ರೈತರ ಪರವಾಗಿ ಅದೊಂದು ಗೌರ್ಮೆಂಟ್ ನಮಗೂ ಒಂದು ಒಳ್ಳೆಯ ಸೌಕರ್ಯವನ್ನೇ ಮಾಡಿದೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತು ಈ ಬೇಸಾಯದ ಬಗ್ಗೆ. ಮತ್ತೆ ಇದು ಹೇಳ್ಬೇಕಂದ್ರೆ ಇದು ಯಾವುದೇ ರೀತಿಯಾಗಿ ನಾನು ಅಡ್ವರ್ಟೈಸ್ ಕೊಡ್ತಾ ಇಲ್ಲ. ನಾವು ರೈತರು, ನಾವು ಇವತ್ತೊಂದು ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಅದು ಬಿಟ್ಟು ಇದು ಯಾವುದೇ ರೀತಿಯಾಗಿ ನಾನು ಅಡ್ವರ್ಟೈಸ್ ಕೊಡ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಈ ರೈತರ ಜೀವನ ಇಷ್ಟಪಡೋರಾದರೆ, ಈ ರೈತರದ್ದು ಒಂದು ಕೆಲಸದ ಬಗ್ಗೆ ನಿಮಗೂ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ, ಎಷ್ಟು ಜನ ರೈತರ ಪರವಾಗಿರ್ತೀರಾ, ಎಷ್ಟು ಜನ ರೈತರ ಕೆಲಸ ಇಷ್ಟಪಡ್ತೀರಾ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಹಿಂಗೆ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವೀಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಟೇಕ್ ಕೇರ್, ಬಾಯ್ ಅಂತ ವೀಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.